ಬೆಳೆಸ್ತಾರಂತ ಪುಣ್ಯಾತ್ಮರು ಯಾರೇ ಇರ್ಲಿ, ಕಾನ್ಕಟೆ ಬೆಳಗ್ಗೆ ಹತ್ತು ರೂಪಾಯಿ ಯಾರು ಹಾಕಿದ್ರ, ಅಕ್ಕಿ ತಂದು ಕೊಟ್ಟಿ, ಬೆಲ್ಲ ತಂದು ಕೊಟ್ಟಿರ, ಯಾರ್ಯಾರು ಇವತ್ತು ಅಕ್ಕಿ ತಂದು ಕೊಟ್ಟಿರ, ಬೆಲ್ಲ ತಂದು ಕೊಟ್ಟಿರ, ಲೈವ್ ಅಲ್ಲಿ ನಿಂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತೀರಾ. ಇಷ್ಟು ಇದುವರೆಗೂ ಬಂದ್ ಬಂದು ಯಾರು ದುಡ್ಡು ಹಾಕಿ ಒಯ್ದಿರಾ ಕಾಣ್ಕಟೆ ಬೆಳಗ್ಗೆ, ಯಾರು ಅಕ್ಕಿ ತಂದು ಕೊಟ್ಟರೆ, ಬೆಲ್ಲ ತಂದು ಕೊಟ್ಟಿರ, ನಮ್ಗೆಲ್ಲ ನಮ್ಮ ದೇವಸ್ಥಾನ ಕಡೆ ಶೇರ್ ಮಾಡ್ತಾರೆ ಪುಣ್ಯಾತ್ಮರು ಪುಣ್ಯಾತ್ಕಿತಾರೆ ಯಾರು ನಂಗೆ ಗೊತ್ತೇ ಇಲ್ಲ. ನಿಮ್ಗೆಲ್ಲ ನಮ್ಮ ದೇವಸ್ಥಾನ ಕಡೆ ನನ್ನ ಮನ್ಸ್ಫೂರ್ತಿ ನಮಸ್ಕಾರ. ಅದು ಯಾರು ಅಂತ ನಂಗೆ ಗೊತ್ತೇ ಇಲ್ಲ, ಯಾರು ಅಂತ ಹೇಳಕ್ಕಾಗೋದೇ ಇಲ್ಲ. ಒಬ್ಬರಿಗಿಂತ ಒಬ್ಬರು ನಾನು ಶೇರ್ ಮಾಡ್ತಾರೆ, ನನ್ಗಂತೂ ಏನು ಮಾಡಕ್ ಬರಲ್ಲ. ಅಂದಾತ್ರೆ ನಿಮ್ಮನ್ನೇ ಅಂದಾತ್ರ ಕರೆಯೋದು, ನನ್ನ ಭಕ್ತರನ್ನೇ ಭಗವಂತ ಅಂತ ಕರೆಯೋದು. ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದ ಭಕ್ತರಿದ್ದೇ ಭಗವಂತ. ನೀವು ಭಕ್ತರಾಗಬೇಕು, ಭಕ್ತರಾಗಬಾರ್ದು. ಇದೇ ಪವಾಡ ಇಪ್ಪತ್ತೈದು ವರ್ಷ ಐವತ್ತು ವರ್ಷ ನಡೆದಿದ್ರೆ ಅವ್ರನ್ನೆಲ್ಲ ಬೆಳೆಸ್ತಾ ಇದ್ರಿ ನೀವು. ಇವಾಗೆಲ್ಲ ಮೊಬೈಲ್ ಹುಚ್ಚು, ಬಂದಾರೆಲ್ಲ ಮೊಬೈಲ್ ಹುಚ್ಚು ಅಲ್ವಾ? ಯಾರು ಬೇಡ ಅಂತ ಪವಾಡ ಪುರುಷಿದ್ರಲ್ಲ ರಾಘವೇಂದ್ರ ಸ್ವಾಮಿ ಗುರುಗಳು, ಈ ಶಿರಡಿ ಸಾಹೇಬ್ ಗುರುಗಳು, ಅವ್ರು ಬಂದ್ರು ಬ್ಯಾಡ. ಈಗ ಅವ್ರು ಹುಟ್ಟು ಬಂದ್ರು ಅವ್ರಿಗೆ ಮತ್ತೆ ಬ್ಯಾಡ್ ಮೆಸೇಜ್ ನೀವು ಮಾಡೇ ಮಾಡ್ತೀರಾ, ಮಾಡ್ತೀರಾ ಮಾಡಲ್ವ? ಈಗ ಅಂತ ಅಂತ ಕಾಲ ಬದಲಾಗಿಲ್ಲ, ಜನ ಬದಲಾಗಿದ್ದಾರೆ. ಬದಲಾಗಿದ್ರೆ ಬದಲಾಗಿಲ್ವ? ಇಷ್ಟೊಂದು ಸಹಾಯ ಮಾಡ್ತಿದೀವಿ, ನಮಗೊಬ್ಬ ತಿಳ್ಕೊ ಬಾ, ನನಗೆ ಬೇಜಾರಿಲ್ಲಪ್ಪ. ನಮ್ಮನ್ನ ಬಗ್ಗೆ ಬ್ಯಾಡ್ ಮೆಸೇಜ್ ಮಾಡಿದ್ರೆ ನಮ್ಮ ಅವ್ರು ನಮ್ಮ ಬಗ್ಗೆ ಭಯ ಐತಿ ಅಂತ ಅರ್ಥ. ಈಗ ಬ್ರಾಂಡಿ ಶಾಪ್ ಕೂತ್ಕೊಂಡು ಮನೆ ನನ್ನ ಬಗ್ಗೆ ಮಾತಾಡ್ತಿದ್ರಂತೆ, ಸರಿ ಇಲ್ಲ ಅಂತ ಹೇಳ್ತಿದ್ರಂತೆ. ನೋಡಿ, ನನ್ಗೆ ಅಲ್ಲೂ ಭಯ, ಅವ್ನಿಗೆ ಎಣ್ಣೆ ಹೊಡಿಬೇಕಾದ್ರೆ ಭಯ ಪಡ್ತಾನೆ ನಾನು ಅಂದ್ರೆ ನನ್ನ ನಾನು ಬೆಳಿತಾ ಇದ್ದೀನಿ ಅಂತ ಅರ್ಥ. ಅರ್ಥ ಕೊನೆದಾಗಿ ಹೇಳ್ತೀನಿ ನಿಮಗೆ, ನಿಮ್ಮ ತಾಯಿ ತಂದೆ ದಯವಿಟ್ಟು ಅನ್ನ ಹಾಕಿ. ನಾನು ನಿಮ್ಗೆ ಎಲ್ಲೇ ನಮಸ್ಕಾರ ಮಾಡ್ತೀನಿ, ನಿಮ್ ನಿಮ್ಮ ಅಪ್ಪ ಅಮ್ಮ ದಯವಿಟ್ಟು ಅನ್ನ ಹಾಕಿ. ಎರಡನೇದು ಹೆಂಗ್ ಗೊತ್ತಾ, ಕಂಡರ ಬಗ್ಗೆ ದಯವಿಟ್ಟು ಮಾತಾಡ್ಬಿಡಿ. ಮೂರನೇದು ಹೆಂಗ್ ಗೊತ್ತಾ, ಹಾಸಿಗೆ ಕಾಲು ಚಾಚಿ ಸಾಧ್ಯವಾರ ಒಂದ್ ರೂಪಾಯಿ ದಾನ ಮಾಡ್ತಾ ಬನ್ನಿ. ನಿಮ್ಮ ಮಕ್ಕಳು ಬರಡೆ ಕೇಕ್ ಕಟ್ ದಯವಿಟ್ಟು ಅಂದಾಶ್ರಮಕ್ಕೆ ಊಟ ಹಾಕಿ. ಇಲ್ಲ ನಿಮ್ಮ ಊರಾಗ ಅಲ್ಲಿ ಸ್ವೀಟ್ ಕೊಡ್ತೀನಿ, ನಿಮ್ ರಿಕ್ವೆಸ್ಟ್ ಇದೆಲ್ಲ. ಪಟಾಕಿ ಹೊಡೆಯ ಬಂದು ಊರಿಗೆ ಬೋರ್ ಹಾಕ್ಸ್ಕೊಳ್ಳಿ, ಅದ ಪ್ರಸಾದ ಕೊಡ್ತೀನಿ, ಯಾರಿಗೆ ಬೇಕಾದ್ರೆ ತಗೊಳ್ಳಿ. ಬ್ಯಾಡವಾರ ದಯವಿಟ್ಟು ಅಲ್ಲಿ ಎಷ್ಟು ಹೋಗ್ಬಿಡಿ, ತಿನ್ನಂತ ಬಡಬಗ್ಲಿದ್ದಾರೆ ಆಯ್ತಾ? ನಾನು ನಾಲ್ಕು ವರ್ಷ ಐದು ವರ್ಷ ಮಕ್ಕಳಿಗೆ ಪ್ಲೇಟ್ ಕೊಡಲ್ಲ. ನಮ್ಮಪ್ಪ ಎರಡು ರೂಪಾಯಿ ಒಂದು ಸಾವಿರ ಕಾಯಿ ಸಲಿತಿದ್ದ, ನಾನು ಎರಡು ರೂಪಾಯಿ ಎಂಟು ಕಿಲೋಮೀಟರ್ ನಡೆದು ಪೇಪರ್ ಹಾಕ್ತಾ ಇದ್ದೆ. ಹದಿಮೂರು ರೂಪಾಯಿಂದ ಬ್ರಾಂಡಿ ಶಾಪ್ ಕೆಲಸ ನಾವು ಕಲ್ತಿದ್ದೀವಿ ಜೀವನ ಅಂದ್ರೆ ಏನು ಅಂತ ಗೊತ್ತಾ? ದಯವಿಟ್ಟು ಬನ್ನಿ, ಎರಡೆರಡು ಸರಿ ಇಸ್ಕೊಳ್ಳಿ, ನಂಗೆ ಬೇಜಾರಿಲ್ಲ. ಮಕ್ಕಳಿಗೆ ಎರಡು ಸರಿ ಇಸ್ಕೊಳ್ಳಿ ಕೊಡ್ತೀನಂತೆ. ಚಿಕ್ಕ ಮಕ್ಕಳಿಗೆ ಪ್ಲೇಟ್ ಕೊಡಲ್ಲ, ಮೊಬೈಲ್ ಆಫ್ ಮಾಡಿ ದಯವಿಟ್ಟು ಊಟ ಮಾಡಿಸಿ. ದಯವಿಟ್ಟು ಅದ್ರ ಕ್ಯೂಲ್ಲಿ ಬನ್ನಿ. ಎಲ್ಲ ವ್ಯವಸ್ಥೆ ಇತ್ತು, ಬೇಜಾರಾಗ್ಬಿಡುತ್ತೆ, ಯಾರು ಬೇಜಾರಾಗ್ಬೇಡಿ, ಎಲ್ಲ ವ್ಯವಸ್ಥೆ ಇಲ್ಲ ಅಂತ ಅನ್ಕೋಬೇಡಿ. ಬಾತ್ರೂಮ್ ಅಲ್ಲಿ ಇತ್ತು ನಿಮ್ಗೆ ಗೊತ್ತಿರುತ್ತೆ. ಬಾತ್ರೂಮ್ ಇದ್ರೆ ನೀರ್ ಹಾಕಂತಾರಲ್ಲ ಅವ್ರು ಬಂದು ನಮ್ಮನ್ ಕೇಳಿದ್ರೆ ಪರವಾಗಿಲ್ಲ, ನಮ್ಮ ನಮ್ಮ ಕೆಲಸಗಾರ ಕೇಳಿ ನಮ್ಮ ಅಪ್ಪನೇ ಕರೆದು ಒಬ್ಬಳಮ್ಮ ನೀರ್ ಹಾಕ್ಸ್ಕೊಂಡ್ಬಿಟ್ಟಿದ್ದೆ, ಸಿಟ್ಟ ತೆಗಿದಾಗ್ಬಿಟ್ಟೆ ಸೀಟ. ನಮ್ಮ ಅಪ್ಪನೇ ಕರೆದು ನೀರ್ ಹಾಕ್ಸಂತವಳ ಒಂದು ಬಳ್ಳಾಳ ಬಂದು. ಇಲ್ಲ ಕಲ್ಲು ತೆಗಿತಿದ್ದೆ, ಕಲ್ಲು ಲೋಕಾಯುಕ್ತ ರಾಮಣ್ಣ ಮಾತು ಕೊಟ್ಬಿಟ್ಟಾರೆ, ಮಾತು ಕೊಟ್ಟಿದ್ದ ತೆಗಿಲ್ಲ ತೆಗಿತಿದ್ದೆ. ಎಂಟಿ ಕುಣಿಸಿ ಗಂಡು ಬತ್ತಂತಮ್ಮ, ಇನ್ನು ಲೇಟ ಅಂತಾನೆ ಬರ್ಸ್ಕೊಂಡು ಹೆಣ್ಣು ಗಂಡು.